ಈಗಿನ ಏನಪ್ಪ ಏನು ಸ್ವಲ್ಪ 5 ನಿಮಿಷ ಇರ್ರಿ, 5 ನಿಮಿಷ ಇರ್ರಿ. ಗೊತ್ತಿದೆ ನನಗೆ ಚನ್ನಪಟ್ಟಣ ತಾಲೂಕಿನಲ್ಲಿ ಏನ್ ನಡೀತಿದೆ ಗೊತ್ತಿದೆ ನನಗೆ ಗೊತ್ತಿದೆ ಏನ್ ನಡೀತಿದೆ ಅಂತೇಳಿ. ಸ್ವಲ್ಪ ಸಮಾಧಾನವಾಗಿ ಮೊದಲು ಪಕ್ಷದ ನಿಷ್ಠೆ ತೋರಿಸಿ. ಬಿಜೆಪಿ ಜೆಡಿಎಸ್ನ ಕಾರ್ಯಕರ್ತರಿಗೆ ನಾನು ಹೇಳ್ತಕ್ಕಂಥದ್ದು, ಮೊದಲು ನಮ್ಮಲ್ಲಿ ಬೇಕಾಗಿರೋದು ಪಕ್ಷ ನಿಷ್ಠೆ, ಆಮೇಲೆ ಚರ್ಚೆ ಮಾಡೋಣಂತೆ. ಏನಿಲ್ಲ, ನಾನು ಇಲ್ಲಿ ಸೀಟ್ ಹಂಚಕ್ ಬಂದಿಲ್ಲ, ಇಲ್ಲಿ ಸೀಟ್ ಘೋಷಣೆ ಮಾಡ್ಲಿಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೋಬೇಕು. ಇವತ್ತು ರಾಜ್ಯದಲ್ಲಿ ಯಾವ ಕಾಂಗ್ರೆಸ್ನ ಆಡಳಿತ ಅಧಿಕಾರಕ್ಕೆ ಬಂದಿದೆ, ಸರ್ಕಾರ ರಚನೆಯಾದ ಮಾರನೇ ದಿವಸದಿಂದಲೇ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಪ್ರಾರಂಭ ಮಾಡಿದರು. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ಬಿಜೆಪಿಯ ಸರ್ಕಾರದ ಬಗ್ಗೆ ನಾಡಿನ ಜನತೆಯ ಮುಂದೆ ಹಲವಾರು ರೀತಿಯ ಅಪಪ್ರಚಾರಗಳನ್ನು ಮಾಡೋದ್ರ ಮುಖಾಂತರ ಜನತೆಯನ್ನು ದಾರಿ ತಪ್ಪಿಸಿ, ಅದಷ್ಟೇ ಅಲ್ಲ, ಗ್ಯಾರಂಟಿಯ ಹೆಸರನ್ನ ಒಂದು ಕಡೆ ಸುಮಾರು 50-60 ಕ್ಷೇತ್ರಗಳಲ್ಲಿ ವೈಯಕ್ತಿಕವಾಗಿ ನಮ್ಮ ಪಕ್ಷಗಳಿಗೆ ಇವತ್ತು ಓಟ್ ಹಾಕಿ, ನಾಳೆ ಬೆಳಗ್ಗೆ ನಮ್ಮ ಅಭ್ಯರ್ಥಿಗೆ ಓಟ್ ಹಾಕಿದ್ರೆ ಲುಲು ಮಾಲ್ ಹೋಗಿ ಈ ಒಂದು ಕಾರ್ಡ್ನ ಸ್ವೈಪ್ ಮಾಡಿದ್ರೆ ನಿಮಗೆ 3,000 ರೂಪಾಯಿಂದ 5,000 ರೂಪಾಯಿಂದ ವಸ್ತುಗಳನ್ನ ನೀವು ಖರೀದಿ ಮಾಡ್ಕೋಬಹುದು, ತಗೊಂಡೋಗ್ಬೋದು ಮನೆಗೆ ಅಂತೇಳಿ ಜನಗಳನ್ನ ದಿಕ್ಕು ತಪ್ಪಿಸಿ ಚುನಾವಣೆ ನಡೆಸಿರ್ತಕ್ಕಂಥ 5,000 ರೂಪಾಯಿ ಮೌಲ್ಯದ ವಸ್ತುಗಳನ್ನ ಲುಲು ಮಾಲ್ ಹೋಗಿ ಖರೀದಿ ಮಾಡ್ಲಿಕ್ಕೆ ನಿಮಗೆ ತಗೊಂಡೋಗ್ಲಿಕ್ಕೆ ಈ ಕಾರ್ಡ್ ತೋರಿಸಿ ಅಂತೇಳಿ ಹಂಚಿ 136 ಸೀಟ್ ಗೆದ್ದು ಬಂದರು. ಚುನಾವಣೆಯಲ್ಲಿ ಗೆದ್ದ ನಂತರ ಯಾವ ಬಿಜೆಪಿಯ ಪಕ್ಷದ ಬಗ್ಗೆ ಅಪಪ್ರಚಾರಗಳನ್ನ ಮಾಡಿದರು. ಇವರ ಯೋಗ್ಯತೆಗೆ ಕಳೆದ 1.25 ವರ್ಷ ಆಗಿದೆ ಈಗ ಸರ್ಕಾರ ರಚನೆ ಮಾಡಿ. ಏನು ಜನತೆಯ ಮುಂದೆ ಹೇಳ್ಕೊಂಬಂದ್ರೆ ನಿಮ್ಮ ಯೋಗ್ಯತೆಗೆ ಯಾವುದಾದರೂ ಒಂದು ಬಿಜೆಪಿ ಸರ್ಕಾರದಲ್ಲಿ ಆದಂತಹ ತಪ್ಪುಗಳನ್ನ ದಾಖಲೆ ಸಮೇತ ಜನತೆಯ ಮುಂದೆ ಇಟ್ಟಿದ್ದೀರ ನಿಮ್ಮ ಯೋಗ್ಯತೆಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.